ನಮಸ್ಕಾರ. ಇಂದಿನ ನಮ್ಮ ಆಳವಾದ ವಿಶ್ಲೇಷಣೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ನೋಡ್ತಾ ಇರೋದು ಜುಲೈ ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಉದಯವಾಣಿ ದಿನಪತ್ರಿಕೆ, ಆ, ಬೆಂಗಳೂರು ಮತ್ತೆ ಕರ್ನಾಟಕದ ಮುಖ್ಯ ಸುದ್ದಿಗಳು, ಅಂದ್ರೆ ರಾಜಕೀಯ, ಜನರ ಜೀವನ, ಆರೋಗ್ಯ, ಇದರ ಬಗ್ಗೆ ಮಾತಾಡೋಣ.
ಹೌದು.
ಮುಖ್ಯವಾಗಿ ಈಗ ರಾಜ್ಯ ರಾಜಕೀಯದಲ್ಲಿ ಆ ಸಿಎಂ ಬದಲಾವಣೆ ಮಾತು ಮತ್ತೆ ಕೇಳಿ ಬರ್ತಾ ಇದೆ. ಇದನ್ನ ಸ್ವಲ್ಪ ನೋಡೋಣ, ಏನಂತೀರಾ?
ಖಂಡಿತ ಖಂಡಿತ. ಈಗ ನೋಡಿ, ಕಾಂಗ್ರೆಸ್ನಲ್ಲೇ ಇದು ಮತ್ತೆ ಶುರುವಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕಡೆಯವರು, ಅಂದ್ರೆ ಶಾಸಕರಾದ ಇಕ್ಬಾಲ್ ಹುಸೇನ್, ಮಾಗಡಿ ಬಾಲಕೃಷ್ಣ, ಇವರೆಲ್ಲ ಓಪನ್ ಆಗಿಯೇ ಲೀಡರ್ಶಿಪ್ ಚೇಂಜ್ ಬೇಕು ಅಂತ ಹೇಳಿದ್ದಾರೆ.
ಓಹೋ, ಹಾಗಿದ್ರೆ ಇದು ಸ್ವಲ್ಪ ಸೀರಿಯಸ್ ಆಗ್ತಿದ್ಯಾ?
ಹೌದು, ಇದು ಒಂಥರ ಸಂಚಲನ ಅಂತೂ ಮೂಡಿಸಿದೆ.
ಇದರ ಜೊತೆಗೇನೆ ಆ ಶಾಸಕ ಬಿ ಆರ್ ಪಾಟೀಲ್ ಅವರದು ಒಂದು ಆಡಿಯೋ ಕೂಡ ವೈರಲ್ ಆಗಿದೆ ಅಲ್ವಾ? ಸಿದ್ದರಾಮಯ್ಯನವರು ಲಾಟ್ರಿ ಒಡೆದು ಸಿಎಂ ಆದ್ರು ಅನ್ನೋ ತರ ಮಾತು ಕೇಳಿಸ್ತಿದೆ ಅದಲ್ಲಿ.
ಹ್ಮ್ ಅದು ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಆಕ್ಚುಲಿ ಬಿ ಆರ್ ಪಾಟೀಲ್ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಇನ್ನ ಚುನಾವಣೆಗೆ ನಿಲ್ಲಲ್ಲ ಅಂತಾನೂ ಹೇಳಿದ್ದಾರೆ.
ಹೌದು, ಅದು ಗಮನಿಸಬೇಕಾದ ವಿಷಯ.
ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಸುರ್ಜೇವಾಲಾ ಅವರು ಬಂದಿರೋ ಟೈಮ್ನಲ್ಲೇ ಇದೆಲ್ಲ ಆಗ್ತಿರೋದು.
ಹ್ಮ್ ಹ್ಮ್ ಹೌ
ಶಾಸಕರ ಅಹವಾಲು ಕೇಳ್ತಾ ಇದ್ದಾರೆ ಅವರು.
ಆದ್ರೆ ಸುರ್ಜೇವಾಲ್ ಅವರು ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಅಂತ ಪೇಪರ್ನಲ್ಲಿದೆ. ಆದ್ರೂ ಶಾಸಕರನ್ನ ಮೀಟ್ ಮಾಡ್ತಾ ಇದ್ದಾರೆ, ಕೆಲವು ಮಂತ್ರಿಗಳ ಕೆಲ್ಸದ ಬಗ್ಗೆ ಅಸಮಾಧಾನನೂ ಇದೆ ಅಂತ.
ಹೌದು ಹೌದು, ಅದು ಒಳಗೊಳಗೆ ಚರ್ಚೆ ನಡೀತಾನೆ ಇದೆ.
ಹ್ಮ್
ಇದು ಕಾಂಗ್ರೆಸ್ ಕಥೆ ಆದ್ರೆ ಇತ್ತ ಬಿಜೆಪಿಯಲ್ಲೂ ಸ್ವಲ್ಪ ಮೂವ್ಮೆಂಟ್ಸ್ ಕಾಣ್ತಿದೆ.
ಹ್ಮ್ ಹೌದಾ? ಏನು?
ಮಾಜಿ ಸಿಎಂ ಬೊಮ್ಮಾಯಿ ಅವರು ದಿಢೀರಂತ ದೆಲ್ಲಿಗೆ ಹೋಗಿದ್ದಾರೆ.
ಓ
ಅಲ್ಲಿ ನಡ್ಡಾ ಮತ್ತು ಅಮಿತ್ ಶಾ ಅವರನ್ನ ಭೇಟಿ ಮಾಡಕ್ ಟ್ರೈ ಮಾಡ್ತಿದ್ದಾರೆ ಅಂತ ಸುದ್ದಿ.
ಓ, ಹಾಗಿದ್ರೆ ಬಿಜೆಪಿಯಲ್ಲೂ ಏನಾದ್ರೂ ಬದಲಾವಣೆಗಳ ಸೂಚನೆನಾ ಇದು?
ಹೇಳೋಕ್ಕಾಗಲ್ಲ, ಏನೋ ಕುತೂಹಲ ಅಂತೂ ಇದೆ, ಕಾದು ನೋಡ್ಬೇಕು.
ಈ ರಾಜಕೀಯ ಗಲಾಟೆಗಳ ಮಧ್ಯೆ ಕರ್ನಾಟಕ ಬ್ಯಾಂಕ್ ಬಗ್ಗೆ ಒಂದು ಒಳ್ಳೆ ಸುದ್ದಿ ಇದೆ. ಅಂದ್ರೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಬ್ಯಾಂಕ್ ಸೇಫ್ ಆಗಿದೆ, ಏನೂ ಅವ್ಯವಹಾರ ಆಗಿಲ್ಲ ಅಂತ.
ಹೌದು, ಅದು ಮುಖ್ಯ. ಈ ಥರ ಟೈಮ್ನಲ್ಲಿ ಇಂಥ ಸ್ಪಷ್ಟನೆಗಳು ಬರೋದು ಒಳ್ಳೆಯದ್ದು. ಸರಿ, ಈಗ ಸ್ವಲ್ಪ ಜನರ ಸಾಮಾನ್ಯ ಜೀವನದ ಕಡೆ ಗಮನ ಹರಿಸೋಣವಾ? ಬೆಂಗಳೂರು ಟ್ರಾನ್ಸ್ಪೋರ್ಟ್ನಲ್ಲಿ ಏನಾಗ್ತಿದೆ?
ಖಂಡಿತ. ನೋಡಿ, ಮೆಟ್ರೋ ರೇಟ್ ಜಾಸ್ತಿ ಆದ್ಮೇಲೆ ಬಿಎಂಟಿಸಿ ಬಸ್ಸುಗಳಲ್ಲಿ ಓಡಾಡೋರ ಸಂಖ್ಯೆ ದಿನಕ್ಕೆ ಸುಮಾರು ಎರಡು ಲಕ್ಷ ಹೆಚ್ಚಾಗಿದೆಯಂತೆ.
ಅಬ್ಬಬ್ಬ, ಎರಡು ಲಕ್ಷ!
ಹೌದು, ಅದಕ್ಕೆ ತಕ್ಕಂತೆ ಬಸ್ ಟ್ರಿಪ್ಗಳನ್ನು ಜಾಸ್ತಿ ಮಾಡಿದ್ದಾರೆ, ಐವತ್ನಾಲ್ಕು ಸಾವಿರದಿಂದ ಅರವತ್ತೆರಡು ಸಾವಿರಕ್ಕೆ ಸಾರಿಗೆ ಮಂತ್ರಿ ಹೇಳಿದ್ದಾರೆ.
ಓಕೆ.
ಇನ್ನೊಂದು ಬೈಕ್ ಟ್ಯಾಕ್ಸಿ, ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತೆ. ಆದರೆ ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ ಇನ್ನೂ ಪೆಂಡಿಂಗ್.
ಹ್ಮ್ ಹಾಗೆ ನೈಸ್ ರೋಡ್ ಟೋಲ್ ಕೂಡ ಜಾಸ್ತಿ ಆಗಿದೆ ಅಲ್ವಾ?
ಹೌದು, ಪ್ರತಿ ಕಿಲೋಮೀಟರ್ಗೆ ಮೂರರಿಂದ ಐದು ರೂಪಾಯಿ ಜಾಸ್ತಿಯಾಗಿದೆ.
ಆದರೆ ಈ ಸಾರಿಗೆ ಕಷ್ಟಗಳ ನಡುವೆ ಬಿಎಂಟಿಸಿಯ ಆ ಟೂರ್ ಪ್ಯಾಕೇಜ್ಗಳು, ಅಂದ್ರೆ ಘಾಟಿ ಮತ್ತು ಈಶಾ ಫೌಂಡೇಶನ್ ಟೂರು, ಬೆಂಗಳೂರು ದಿವ್ಯ ದರ್ಶನ, ಇವೆಲ್ಲ ಚೆನ್ನಾಗಿ ನಡೀತಿದೆ ಅಂತೆ. ಒಳ್ಳೆ ರೆಸ್ಪಾನ್ಸ್ ಇದೆ.
ಹೌದು, ಸುಮಾರು ಹದ್ನಾಲ್ಕು ಲಕ್ಷ ರೂಪಾಯಿ ಆದಾಯ ಬಂದಿದೆ ಅಂತ ವರದಿಯಾಗಿದೆ. ಇದು ಒಂದು ಪಾಸಿಟಿವ್ ವಿಷಯ.
ಸರಿ, ಇನ್ನೊಂದು ಸ್ವಲ್ಪ ಗಂಭೀರವಾದ ವಿಷಯಕ್ಕೆ ಬರೋಣ.
Crime report.
ಹೇಳಿ.
ಇದು ಇದು ನಿಜಕ್ಕೂ ಶಾಕಿಂಗ್. ಜನರ ಡಾಕ್ಯುಮೆಂಟ್ಸ್ ಬಳಸಿ ಮುನ್ನೂರ ಐವತ್ತೇಳು ನಕಲಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಸೈಬರ್ ಕಳ್ಳರಿಗೆ ಮಾರಾಟ ಮಾಡ್ತಿದ್ದ ಒಂದು ಗ್ಯಾಂಗ್ ಸಿಕ್ಕಿಬಿದ್ದಿದೆ.
ಏನು, ಮುನ್ನೂರ ಐವತ್ತೇಳು ನಕಲಿ ಅಕೌಂಟ್ಗಳ? ಅಯ್ಯೋ!
ಹೌದು, ನಾಲ್ಕು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ವಂಚನೆ ಆಗಿರೋ ಸಾಧ್ಯತೆ ಇದೆ ಅಂತ ಪೊಲೀಸರು ಹೇಳ್ತಿದ್ದಾರೆ. ಇದರ ಹಿಂದೆ ದೊಡ್ಡ ನೆಟ್ವರ್ಕ್ ಇರಬಹುದು.
ಇದು ನಿಜಕ್ಕೂ ಭಯಾನಕ ಸುದ್ದಿ. ನಮ್ಮ ಪರ್ಸನಲ್ ಡಾಟಾ ಎಷ್ಟು ಸೇಫ್ ಅನ್ನೋ ಪ್ರಶ್ನೆ ಬರುತ್ತೆ. ಸರಿ, ಇನ್ನು ಆರೋಗ್ಯದ ಬಗ್ಗೆ ಏನು ಸುದ್ದಿ ಇದೆ?
ಆರೋಗ್ಯ ಕ್ಷೇತ್ರದಲ್ಲೂ ಸ್ವಲ್ಪ ಆತಂಕದ ವಾತಾವರಣ ಇದೆ. ರಾಜ್ಯದಲ್ಲಿ ವಿಶೇಷವಾಗಿ ಹಾಸನ, ಮೈಸೂರು ಕಡೆ ಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಿವೆ.
ಹೌದಾ? ಯುವಕರಲ್ಲಿಯಾ?
ಹೌದು, ಹಾಸನದಲ್ಲಿ ಮೂವತ್ತು ವರ್ಷದ ಒಳಗಿನ ಮೂವರು ಸತ್ತಿದ್ದಾರೆ. ಮೈಸೂರಿನಲ್ಲಿ ದಿನಕ್ಕೆ ಸರಾಸರಿ ನಾಲ್ಕು ಸಾವು ಆಗ್ತಿದೆ ಅಂತ ರಿಪೋರ್ಟ್ ಆಗಿದೆ. ಇದು ತುಂಬಾ ಕಳವಳಕಾರಿ.
ಇದಕ್ಕೆ ಕಾರಣ ಏನು ಅಂತ ಗೊತ್ತಾಗಿದೆಯಾ?
ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಸರ್ಕಾರ ಈಗ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿದೆ, ಕಾರಣ ಕಂಡುಹಿಡಿಯೋಕೆ. ಸಿಎಂ ಅವರು ಎದೆ ನೋವು ಬಂದ್ರೆ ತಕ್ಷಣ ಹಾಸ್ಪಿಟಲ್ಗೋಗಿ ಅಂತ ಜನರಿಗೆ ಹೇಳಿದ್ದಾರೆ.
ಇದಕ್ಕೂ ಕೋವಿಡ್ ವ್ಯಾಕ್ಸಿನ್ಗೂ ಏನಾದ್ರೂ ಸಂಬಂಧ ಇದೆಯಾ ಅಂತ ಚರ್ಚೆ ನಡೀತಿದೆ ಅಲ್ವಾ? ಆರ್ ಅಶೋಕ್ ಅವರು ಸರ್ಕಾರವನ್ನ ಪ್ರಶ್ನೆ ಮಾಡಿದ್ದಾರೆ.
ಹೌದು, ಆ ಚರ್ಚೆಯೂ ನಡೀತಿದೆ. ಸದ್ಯಕ್ಕೆ ಯಾವುದೂ ಖಚಿತವಾಗಿಲ್ಲ.
ಇನ್ನು ಹವಾಮಾನದ ಬಗ್ಗೆ, ಮಳೆ ಹೇಗಿದೆ?
ಜೂನ್ ತಿಂಗಳಲ್ಲಿ ರಾಜ್ಯದಲ್ಲಿ ಸರಾಸರಿಗಿಂತ ಸ್ವಲ್ಪ ಜಾಸ್ತಿನೇ ಮಳೆಯಾಗಿದೆ, ಎಂಟು ಎಂಎಂ ಹೆಚ್ಚು. ಒಟ್ಟು ಇನ್ನೂರ ಹದಿನಾರು ಎಂಎಂ. ಆದರೆ ಆದರೆ ಇದು ಆವರೇಜ್ ಅಷ್ಟೇ.
ಆದ್ರೆ ಏನು?
ಹದಿನೈದು ಜಿಲ್ಲೆಗಳಲ್ಲಿ ಮಳೆ ಕೊರತೆ ಇದೆ. ಬೆಂಗಳೂರು, ರಾಮನಗರದಲ್ಲಿ ತುಂಬಾನೇ ಕಮ್ಮಿ ಮಳೆ. ಅದೇ ಬಾಗಲಕೋಟೆ, ಚಿತ್ರದುರ್ಗದಲ್ಲಿ ಜಾಸ್ತಿ ಮಳೆ ಆಗಿದೆ.
ಓ, ಹಾಗಿದ್ರೆ ಮಳೆ ಹಂಚಿಕೆ ಸರಿಯಿಲ್ಲ. ಇದು ವ್ಯವಸಾಯಕ್ಕೆ ತೊಂದರೆ ಆಗ್ಬೋದಲ್ಲ?
ಖಂಡಿತ, ಈ ಅಸಮತೋಲನ ಪರಿಣಾಮ ಬೀರ್ಬೋದು.
ಕೊನೆಗೆ ಒಂದು ವಿಚಿತ್ರ ಅಥವಾ ಆಶ್ಚರ್ಯಕರ ಸುದ್ದಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆಯಲ್ಲಿ ಊರ ಜನರೆಲ್ಲ ಸೇರಿ ಬರಿಗೈಯಲ್ಲೇ ಒಂದು ಚಿರತೆಯನ್ನೇ ಹಿಡಿದಿದ್ದಾರಂತೆ.
ಅಬ್ಬಬ್ಬ, ಬರಿಗೈಯಲ್ಲೇನಾ?
ಹೌದು, ಇದು ಅಸಾಮಾನ್ಯ ಧೈರ್ಯದ ಪ್ರದರ್ಶನ.
ನಿಜಕ್ಕೂ ಆಶ್ಚರ್ಯ. ಸರಿ, ಹಾಗಾದ್ರೆ ಈ ಎಲ್ಲಾ ಸುದ್ದಿಗಳನ್ನು ಒಟ್ಟಾಗಿ ನೋಡಿದ್ರೆ ಇವತ್ತಿನ ಉದಯವಾಣಿ ವಿಶ್ಲೇಷಣೆಯಿಂದ ನಮ್ಗೇನ್ ಗೊತ್ತಾಗುತ್ತೆ?
ನೋಡಿ, ಒಂದು ಕಡೆ ರಾಜಕೀಯದಲ್ಲಿ ಒಂಥರ ಅಲ್ಲೋಲ ಕಲ್ಲೋಲದ ಸೂಚನೆಗಳು, ಇನ್ನೊಂದ್ ಕಡೆ ಬೆಂಗಳೂರಿನಂಥ ನಗರಗಳಲ್ಲಿ ಜನರ ಜೀವನ, ಸಾರಿಗೆಯಲ್ಲಿ ಬದಲಾವಣೆಗಳು, ಖರ್ಚು ವೆಚ್ಚ ಜಾಸ್ತಿ ಆಗ್ತಿರೋದು.
ಹೌದು, ಅದರ ಜೊತೆಗೆ ಆರೋಗ್ಯದ ಬಗ್ಗೆ ಹೊಸ ಆತಂಕಗಳು, ಈ ಹಾರ್ಟ್ ಅಟ್ಯಾಕ್ ಕೇಸ್ಗಳು, ಮತ್ತೆ ಅನಿರೀಕ್ಷಿತ ಘಟನೆಗಳು, ಈ ಚಿರತೆ ಹಿಡಿದಿರೋದು, ನಕಲಿ ಬ್ಯಾಂಕ್ ಅಕೌಂಟ್ ಹಗರಣ.
ಹೌದು. ಸೊ ಎಲ್ಲವನ್ನೂ ನೋಡಿದ್ಮೇಲೆ ಒಂದು ಪ್ರಶ್ನೆ ಮನ್ಸಲ್ ಬರುತ್ತೆ.
ಹೇಳಿ.
ಇಷ್ಟೆಲ್ಲ ವೇಗವಾಗಿ ಬದಲಾವಣೆಗಳು ಆಗ್ತಿರುವಾಗ, ಅಂದ್ರೆ ರಾಜಕೀಯ, ಸಮಾಜ, ಆರೋಗ್ಯ ಎಲ್ಲದ್ರಲ್ಲೂ ಅನಿರೀಕ್ಷಿತ ಸಮಸ್ಯೆಗಳನ್ನ, ಆಘಾತಗಳನ್ನ ಎದುರಿಸೋಕೆ ನಮ್ಮ ರಾಜ್ಯದ ಸಿಸ್ಟಮ್ಸ್ ಮತ್ತೆ ನಾವು ಅಂದ್ರೆ ಜನರು ಎಷ್ಟು ಸಿದ್ಧವಾಗಿದ್ದೀವಿ? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿದೆ ಅಂತ ಅನ್ನಿಸ್ತೆ.